Hello guys, welcome back to Cricketing Top Stories. ಮಗ ಆರ್ ಸಿ ಬಿ ಫೈನಲ್ ಆಗಿ ಗೆದ್ದಿದೆ ಗೈಸ್. ಜಿ ಜಿ ಅಂದರೆ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವೆನ್ ಯಾವ್ದಪ್ಪ ಆಯ್ತಂದರೆ ಆರ್ ಸಿ ಬಿ ನಂತರ ಅಂದರೆ ಗುಜರಾತ್ ಜೈಂಟ್ಸ್ ಅಂತಲೇ ಹೇಳ್ಬೋದು. ಸಖತ್ ಕ್ರೇಜಿ ಆಗಿತ್ತು ಈ ಮ್ಯಾಚ್ ನೋಡೋದಕ್ಕೆ. ಫೈನಲ್ ಆಗಿ ಗೈಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಿದೆ, ಬೇಕಾದ್ರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನೋಡಿ ನಾನು ಏನು ಹೇಳಿದ್ದೆ, ಟಾಸ್ ಪಕ್ಕ ಈ ಸಲ ಆರ್ ಸಿ ಬಿ ಸೋಲ್ತಾರೆ, ಮತ್ತು ಫಸ್ಟ್ ಬ್ಯಾಟಿಂಗ್ ಆಡೋ ಚಾನ್ಸಸ್ ಇದೆ, ಮತ್ತು ಚೇಸಿಂಗ್ ಅಂದರೆ ಸ್ವಲ್ಪ ಗುಜರಾತ್ ಜೈಂಟ್ಸ್ ಸ್ವಲ್ಪ ಎಡವುತ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಈ ಮ್ಯಾಚು ಆರ್ ಸಿ ಬಿ ಗೆದ್ದೇ ಗೆಲ್ತಾರೆ ಅಂತ ನಾನು ಹೇಳಿದ್ದೆ. ಅಷ್ಟೊಂದು ಡೌಟ್ ಇದೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೋಗಿ ನೋಡಿ ಗೈಸ್. ಓಕೆ ಗೈಸ್, ಫಸ್ಟ್ ಇನ್ನಿಂಗ್ಸಿಂದ ಬರೋದಾದರೆ ಆರ್ ಸಿ ಬಿ ಅವರು ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ, ಕ್ರೇಜಿ ಅಂತಲೇ ಹೇಳ್ಬೋದು ಗೈಸ್. ಸಖತ್ತಾಗಿತ್ತು. ಅಂದರೆ ಯಾವ ಥರ ಫಸ್ಟ್ನೇ ಓವರ್ ಹ್ಯಾರಿಸ್ ಅವರು ಹೆಂಗೆ ಹೊಡೆದ್ರು ಅಂತಂದರೆ ಫಸ್ಟ್ನೇ ಓವರ್ ಇಪ್ಪತ್ನಾಲ್ಕು ರನ್ ಬಂತು. ನಾನು ಅಂದ್ಕೊಂಡೆ ಎಲ್ಲೋ ತಗೊಂಡೋಗ್ತಾರಪ್ಪ ಈ ಮ್ಯಾಚು ಪಕ್ಕ ಟೂ ಹಂಡ್ರೆಡ್ ಪ್ಲಸ್ ಹೋಗುತ್ತೇನೋ ಅಂತ ಅಂದ್ಕೊಂಡೆ. ಅದೇ ಅನ್ಫಾರ್ಚುನೇಟ್ಲಿ ಹ್ಯಾರಿಸ್ ಅವರು ಔಟ್ ಆಗೋಗ್ಬಿಡ್ತಾರೆ. ನೆಕ್ಸ್ಟ್ ಅವ್ರ ಹಿಂದೆನೇ ಸ್ಮೃತಿ ಮಂದಾನ ಅವರು ಔಟ್ ಆಗೋಗ್ಬಿಡ್ತಾರೆ. ಇನ್ಯಾರ ಗತಿ ಆರ್ ಸಿ ಬಿ ಅಂತ ನಾನು ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ನಾನು ಅಂದ್ಕೊಂಡೆ ಥರ್ಡ್ ಡೌನು ರಾಧಾ ಯಾದವ್ ಬಂದರೆ ಅಂದರೆ ಓ ಈ ಸಲ ಮ್ಯಾಚು ಮೂರನೇ ಸಲ ಈ ಸಲ ದೇವರಿಗೆ ಅಂತಲೇ ಅಂದ್ಕೊಂಡೆ. ಆದರೆ ರಾಧಾ ಯಾದವ್ ಮತ್ತು ರಿಚಾ ಘೋಷ್ ಎಲ್ಲಿಂದ ನಲ್ವತ್ನಾಲ್ಕು ರನ್ ಇದ್ದು ನಲ್ವತ್ತು ಸಾರಿ ನಲ್ವತ್ನಾಲ್ಕು ರನ್ ಇದ್ದಾಗ ನಾಲ್ಕು ವಿಕೆಟ್ ಕಳ್ಕೊತಾರೆ ಆರ್ ಸಿ ಬಿ ಅವರು. ಅಲ್ಲಿಂದ ಕೈ ಹಿಡಿತಾರೆ ಗೈಸ್ ರಿಚಾ ಘೋಷು ಮತ್ತು ರಾಧಾ ಯಾದವ್ ಆಲ್ರೌಂಡರ್. ನಾನು ಇಷ್ಟೊಂದು ಕೇಪಬಿಲಿಟಿ ಇದೆ ಅಂತ ಅಂದ್ಕೊಂಡಿರಲಿಲ್ಲ ರಾಧಾ ಯಾದವ್ ಅವ್ರಿಗೆ. ಆದರೆ ಸಖತ್ತಾಗಿ ಮ್ಯಾಚ್ ಇಲ್ಲಿ ಎಲ್ಲಿಂದನೋ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸಿದ್ರು ರಾಧಾ ಯಾದವ್. ಫೈನಲ್ ಆಗಿ ಲಾಸ್ಟಲ್ಲಿ ರಾಧಾ ಯಾದವ್ ಮತ್ತು ರಿಚಾ ಘೋಷ್ ಇಬ್ಬರು ಔಟ್ ಆಗ್ತಾರೆ. ರಾಧಾ ಯಾದವ್ ಫಸ್ಟ್ ಫಿಫ್ಟಿ ಹೊಡಿತಾರೆ ಡಬ್ಲ್ಯೂ ಪಿ ಎಲ್ಲಿ, ಸಿಕ್ಸ್ಟಿ ಫೈವ್ ಹೊಡಿತಾರೆ. ಮತ್ತು ರಿಚಾ ಘೋಷ್ ಅವರು ಫಿಫ್ಟಿ ಹೊಡೆದ್ರೆ ಎಲ್ಲೋ ಔಟ್ ಆಗೋಗ್ಬಿಡ್ತಾರೆ, ನಲ್ವತ್ನಾಲ್ಕು ರನ್ ಏನೋ ಹೊಡೆದು ಔಟ್ ಆಗ್ತಾರೆ. ಮತ್ತು ಲಾಸ್ಟಲ್ಲಿ ಆರ್ ಸಿ ಬಿ ಆಪದ್ ಬಾಂಧವ್ಯ ಅಂತಲೇ ಹೊಸದಾಗಿ ಹೆಸರುವಾಸಿಯಾಗಿರೋಂಥ ಡೆಕ್ಲಾರ್ಕ್ ಅವರು ಒಂದು ಲಾಸ್ಟು ನೈಂಟಿ ಹತ್ತೊಂಬತ್ತನೇ ಓವರಲ್ಲಿ ಅದೇ ಮ್ಯಾಚ್ ಟರ್ನಿಂಗ್ ಮಾಡಿತ್ತಂತ ನಂಗೆ ಅನ್ಸುತ್ತೆ ಗೈಸ್. ಇಪ್ಪತ್ತು ರನ್ನೇನೋ ಹೊಡಿತಾರೆ ಗೈಸ್, ಹದಿನ ಎಷ್ಟು ಹನ್ನೊಂದು ಬಾಲಿಗೆ ಇಪ್ಪತ್ತಾರು ರನ್ನೇನೋ ಹೊಡಿತಾರೆ. ಅದೇ ಒಂದು ರನ್ನು ಈ ಒಂದು ಆರ್ ಸಿ ಬಿ ಮ್ಯಾಚ್ ಗೆಲ್ಲೋದಕ್ಕೆ ಮೇಯ್ನ್ ರೀಸನ್ ಅಂತ ಅನ್ಕೊತೀನಿ ಗೈಸ್. ಓವರಲ್ ಆಗಿ ಆರ್ ಸಿ ಬಿ ಅವರು ಇಪ್ಪತ್ತು ಓವರ್ಗೆ ಒಂದು ನೂರಿಪ್ಪತ್ತು ನೂರ ಮೂವತ್ತು ಅಂತ ಹೊಡಿತಾರೆ ಅಂತ ಅಂದ್ಕೊಂಡಿದ್ದೆ. ಎಂಡ್ ಆಫ್ the day ನೂರ ಎಂಬತ್ತೆರಡು ರನ್ ಟಾರ್ಗೆಟ್ ಕೊಡ್ತಾರೆ ಜಿ ಜಿ ಅವ್ರಿಗೆ. ನಾನು ಈ ಚೇಸ್ನ ಹೊಡಿತಾರೇನಪ್ಪ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ಆ ಥರ ಆರ್ ಸಿ ಬಿ ದೊಡ್ಡಮ್ಮ ಅಂತಲೇ ಹೆಸರುವಾಸಿಯಾಗಿದ್ದ ಆರ್ ಸಿ ಬಿ ತಂಡದಲ್ಲಿದ್ದ ಡಿವೈನ್ ಅವರು ಗುಜರಾತ್ ಜೈಂಟ್ಸಲ್ಲಿದ್ದರು, ಮತ್ತು ಹೀಲಿ ಅವರು ಗುಜರಾತ್ ಜೈಂಟ್ಸಲ್ಲಿದ್ದರು. ಸ್ಟ್ರಾಂಗೆಸ್ಟ್ ಪ್ಲೇಯರ್ಗಳೆಲ್ಲ ಜಿ ಜಿಯಲ್ಲಿದ್ದರು ಗೈಸ್. ಕೊನೆಗೆ Shreyanka Patil Karnataka player five four ತೆಗಿತಾರೆ ಗೈಸ್. ಕ್ರೇಜಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ಒಳ್ಳೆ ಸ್ಪಿನ್ ಬೌಲಿಂಗ್ ಮಾಡಿಕೊಡ್ತಾರೆ. ಮತ್ತು ಲಾರೆನ್ ಬೆಲ್ ಅವರು ಎರಡು ಮ್ಯಾಚಲ್ಲಿ ಏನು ಸ್ಟಾರ್ಟಿಂಗ್ ಒಳ್ಳೆ ಫ ಒಳ್ಳೆಯ ಒಂದು ಇದು ಪರ್ಫಾರ್ಮೆನ್ಸ್ ಕೊಟ್ಟಿದ್ರು, ಅದು ಕೊಡೋಕ್ಕಾಗಿಲ್ಲ ಈ ಸಲ. ಆದರೆ ಲಾಸ್ಟ್ ಓವರ್ ಲಾಸ್ಟ್ ಮೂರು ಮತ್ತು ನಾಲ್ಕನೇ ಓವರಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ, ಸಖತ್ತಾಗಿ ಗೆಲ್ಸ್ಕೊಡೋದಕ್ಕೂ ಇವ್ರದ್ದೊಂದು ಮೈನ್ ರೀಸನ್ ಅಂತ ಅನಿಸುತ್ತೆ. ಮತ್ತು ಶ್ರೇಯಾಂಕಾ ಪಾಟೀಲ್ ಅವರು ಐದು ವಿಕೆಟ್ ತೆಗೆದು ಫಸ್ಟ್ ಟೈಮು ಡಬ್ಲ್ಯೂ ಪಿ ಎಲ್ನಲ್ಲಿ ಶ್ರೇಯಾಂಕಾ ಪಾಟೀಲ್ ಅವ್ರದ್ದು ಐದು ವಿಕೆಟ್ ತೆಗಿತಾರೆ ಗೈಸ್. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಆರ್ ಸಿ ಬಿ ಅವ್ರದ್ದು ಫೀಲ್ಡಿಂಗ್ ಮಾತ್ರ ಕ್ರೇಜಿ ಗೈಸ್. ಸ್ಮೃತಿ ಮಂದಾನ ಅವರು ಲಾಸ್ಟಲ್ಲಿ ಒಂದು ಕ್ಯಾಚ್ ಡ್ರಾಪ್ ಮಾಡ್ತಾರೆ, ಅದೇನಾದರೂ ಎಡವಟ್ಟು ಆಗುತ್ತಾ ಅಂತ ನಾನು ಅಂದ್ಕೊಂಡಿದ್ದೆ, ಆಗಲಿಲ್ಲ ಗೈಸ್. ಆರ್ ಸಿ ಬಿ ಅವ್ರು ಬಿಡಲಿಲ್ಲ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಫೀಲ್ಡಿಂಗ್ ಎಫೆಕ್ಟ್ ಇರ್ಬೋದು, ಬೌಲಿಂಗು, ಲೈನ್ ಲೆಂತು ಎಲ್ಲರೂ ಒಂದು ಎಕ್ಸ್ಟ್ರಾ ಸಾಕ್ದೇನೆ ಸಖತ್ತಾಗಿ ಬೌಲಿಂಗ್ ಮಾಡೋದು ಅಂತಲೇ ಹೇಳ್ಬೋದು. ಟೋಟಲಾಗಿ ಓವರಾಲಾಗಿ ಆರ್ ಸಿ ಬಿ ಮೂರಕ್ಕೆ ಮೂರು ಮೂರಕ್ಕೆ ಮೂರು ಗೆದ್ದು I P L sorry W P L ಹಿಸ್ಟ್ರಿಲೇ R C B ಇದೇ ಫಸ್ಟ್ ಟೈಮ್ ಮೂರಕ್ಕೆ ಮೂರು ಗೆದ್ದಿರೋಂಥ ಇತಿಹಾಸ ಬರೆದಿದೆ ಗೈಸ್. ಆರ್ ಸಿ ಬಿ ದಾಖಲೆ ಅಂತಲೇ ಹೇಳ್ಬೋದು ಆರ್ ಸಿ ಬಿ ಕಡೆಗೆ. ನಿಮ್ಗೇನು ಅನಿಸುತ್ತೆ ಈ ಆರ್ ಸಿ ಬಿ ಟೀಮು ಅಂದರೆ ಫೈನಲ್ಗೆ ಹೋಗುತ್ತಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ. ಈ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಸಾರಿ ಚಾಂಪಿಯನ್ಸ್ ಆದಾಗ ಡಬ್ಲ್ಯೂ ಪಿ ಎಲ್ ಎರಡು ವರ್ಷದ ಹಿಂದೆ ಯಾವ ಥರ ಒಂದು ಫಾರ್ಮ್ ಇತ್ತು ಅಂತಂದರೆ W P L women's R C B team ಅಂದರೆ ಇಷ್ಟೊಂದು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಆದ್ರೂ ಒಂದು ಲೆವೆಲಲ್ಲಿ ತೊಗೊಂಡು ಹೋಗ್ತಿದ್ದಾರೆ. ಯಾರಾದರೂ ಒಬ್ಬರು ಒಂದೇ ಒಬ್ಬರು ಯಾರಾದರೂ ಹೇಳೋದಾಗ ಇನ್ನೊಬ್ಬರು ಬಂದು ಕೈ ಹಿಡಿಯೋದು ಆ ಥರ ಮಾಡ್ತಿದ್ದಾರೆ. ಯಾರೊಬ್ಬರು ಸಪೋರ್ಟ್ ಒಬ್ಬರಾದ್ಮೇಲೆ ಒಬ್ಬರು ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ನೊಬ್ರು ಸಪೋರ್ಟ್ ಮಾಡೋದು ಆ ಥರ ಸಖತ್ತಾಗಿ ಸಖತ್ತಾಗಿ ಆಗ್ತಿದೆ ಅಂತಲೇ ಹೇಳ್ಬೋದು. ನಿಮ್ಗೇನಿಸುತ್ತೆ guys R C B team ಬಗ್ಗೆ? ಇನ್ನು ನೆಕ್ಸ್ಟ್ ನಾಳೆ ನಡೀತಾ ಇದೆ Delhi versus R C B ಸಂಜೆ ಏಳುವರೆಗೆ. ಇದೇ ಥರನೇ ಇವತ್ತಿನ ಥರನೇ ನಾಳೆನ ಮ್ಯಾಚನ್ನು ಗೆಲ್ಲಿ ಆ ಡೆಲ್ಲಿ ಮೇಲೆ ಅಂತ ಹೇಳ್ತಾ ಆಶಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇದೇ ಥರ ಕ್ರಿಕೆಟಿಂಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.